ಕರುನಾಡಿಗೆ ನಮಸ್ಕಾರ. ನಾನು ನಿಮ್ಮ ದಾನಯ್ಯ ಸರ್, ಊರು ತೋಳನೂರು, ತಾಲೂಕು ಅಕ್ಕಲಕೋಟೆ, ಜಿಲ್ಲೆ ಸೊಲ್ಲಾಪುರ, ಮಹಾರಾಷ್ಟ್ರ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ವತಿಯಿಂದ KSET ಪರೀಕ್ಷೆಯನ್ನು 2 ನವೆಂಬರ್ 2025ರಂದು ನಡೆಸಲಾಗಿತ್ತು. ಆ ಪರೀಕ್ಷೆಯ ಒಂದು ಪ್ರೊವಿಷನಲ್ ರಿಸಲ್ಟನ್ನು ಇವತ್ತು 15 ನವೆಂಬರದಂದು ಡಿಕ್ಲೇರ್ ಮಾಡಿದ್ದಾರೆ. ಕೇವಲ 13 ದಿವಸಗಳಲ್ಲಿ, ಕೇವಲ 13 ದಿವಸ, 13 Days ಅಂತ ಹೇಳಿ ಕರಿತೀವಿ. 13 ದಿವಸಗಳಲ್ಲಿ ಈ ದೊಡ್ಡ ಸಾಧನೆಯನ್ನು ನಮ್ಮ KEAದವರು ಮಾಡಿದ್ದಾರೆ. 13 ದಿವಸದಲ್ಲಿ KSET ರಿಸಲ್ಟನ್ನು ಡಿಕ್ಲೇರ್ ಮಾಡುತ್ತಾರೆ ಎಂದರೆ ಅದು ತುಂಬ ಪ್ರಾಮಾಣಿಕತೆ ಮತ್ತು ತುಂಬ ಕ್ಲಾರಿಟಿಯಿಂದ ಮತ್ತು ಟ್ರಾನ್ಸ್ಪರೆಂಟಾಗಿ ಕೆಲಸವನ್ನು KEA ಆಫೀಸ್ದವರು ಮಾಡಿದ್ದಾರೆ. ಹೀಗಾಗಿ ಸಂಪೂರ್ಣ KEA ಕುಟುಂಬಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಕರ್ನಾಟಕ ಸರ್ಕಾರಕ್ಕೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಮತ್ತು ಅಭಿನಂದನೆಗಳು. ನಾನು ಬೇರೆ ಬೇರೆ ರಾಜ್ಯದ ಸೆಟ್ ಎಕ್ಸಾಮ್ ಬರೆದು ಬಂದಾಗ ಇಷ್ಟೊಂದು ವೇಗವಾಗಿ ಯಾವ ರಾಜ್ಯದ್ದು ಕೂಡ ಸೆಟ್ ಎಕ್ಸಾಮ್ ರಿಸಲ್ಟ್ ಡಿಕ್ಲೇರ್ ಮಾಡೇ ಇಲ್ಲ. ಇದು ದೊಡ್ಡ ಸಾಧನೆ KEAದವರು ಮಾಡಿ ತೋರಿಸಿದ್ದಾರೆ. ಮೊದಲನೇ KSET exam ತುಂಬ ಸಮಯವನ್ನು ತೆಗೆದುಕೊಂಡಿದ್ರು. ಎರಡನೇ KSET exam ಅಂದರೆ 2023ರ KSET exam KEAದವರು ನಡೆಸಿದ್ರು, ತುಂಬ ಲೇಟಾಗಿ ರಿಸಲ್ಟನ್ನು ಡಿಕ್ಲೇರ್ ಮಾಡಿದರು. ಎರಡನೇ ಬಾರಿ KSET 2024ರ ತೆಗೆದುಕೊಂಡಿದ್ರು, ಅದು ಕೂಡ ವೇಗವಾಗಿ ರಿಸಲ್ಟನ್ನು ಡಿಕ್ಲೇರ್ ಮಾಡೋದು. ಅದಕ್ಕಿಂತ ಕಡಿಮೆ ಸಮಯದೊಳಗೆ ಈ ವರ್ಷದ KEA ರಿಸಲ್ಟನ್ನು, ಇವತ್ತಿನ ರಿಸಲ್ಟ್ ಇದು ಪ್ರೊವಿಷನಲ್ ರಿಸಲ್ಟ್ ಆಗಿದೆ. ಫೈನಲ್ ರಿಸಲ್ಟ್ ಇನ್ನು 2-3 ದಿವಸ, ಅಂದರೆ 2 ದಿವಸ ಅಂತೂ ನಿಮಗೆ ಆಕ್ಷೇಪಣೆಯನ್ನು ಸಲ್ಲಿಸುವ ಸಲುವಾಗಿ ಅವಕಾಶವನ್ನು ಕೊಟ್ಟಿದ್ದಾರೆ. ಮುಂದಿನ ವಾರದಲ್ಲಿ ಫೈನಲ್ ರಿಸಲ್ಟನ್ನು ಡಿಕ್ಲೇರ್ ಮಾಡುತ್ತಾರೆ. ಕಟ್ ಆಫ್ ಡಿಕ್ಲೇರ್ ಮಾಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡ್ತೈತಿ ನಿಮ್ಮ ಹೆಸರು ಆ ಕಟ್ ಆಫ್ ಲಿಸ್ಟಲ್ಲಿ ಬಂದಿದೆಯೋ ಅಥವಾ ಇಲ್ಲೋ ಅಂತೇಳಿ, ನಿಮ್ಮ ನಂಬರ್, ನಿಮ್ಮ ಮಾರ್ಕ್ಸ್ ಬಂದಿದೆಯೋ ಇಲ್ಲೋ ಅನ್ನೋದು ನಿಮ್ಗೆ ಗೊತ್ತಾಗುತ್ತದೆ. ಸೊ ಏನೇ ಆದರೂ ಕೂಡ KEAದವರು ತುಂಬ ಕ್ಲಾರಿಟಿದಿಂದ ರಿಸಲ್ಟನ್ನು ಡಿಕ್ಲೇರ್ ಮಾಡಿದ್ದಾರೆ. ಸಾಕಷ್ಟು ವಿದ್ಯಾರ್ಥಿ ಮಿತ್ರರು ತಮ್ಮ ರಿಸಲ್ಟದ ಫಲಿತಾಂಶವನ್ನು ನನಗೆ ಕಳಿಸುತ್ತಿದ್ದಾರೆ. ಇದು ಕಳಿಸಿದ್ದು ಫಲಿತಾಂಶ ಪ್ರೊವಿಷನಲ್ ರಿಸಲ್ಟ್. ಹೈಯೆಸ್ಟ್ ಮಾರ್ಕ್ ತೆಗೆದುಕೊಂಡಂಥ ವಿದ್ಯಾರ್ಥಿಗಳಿಗೆ ಕಂಪ್ಲೀಟ್ ಆಗಿ ಆತ್ಮವಿಶ್ವಾಸ ಬಂದೇ ಬರುತ್ತದೆ.
ಈಗ ಕಲಬುರಗಿಯಿಂದ ಜಯಲಕ್ಷ್ಮಿ ತಂಗಿಯವರು ಮೆಸೇಜ್ ಮಾಡಿದ್ರು, ಸರ್ ನನಗೆ 112 ಮಾರ್ಕ್ಸ್ ಪೇಪರ್ 1 ಅಲ್ಲಿ, ಪೇಪರ್ 2 ಅಲ್ಲಿ ಬಂದಿದೆ, ಪೇಪರ್ 2 ಅಲ್ಲಿ 82 ಮಾರ್ಕ್ಸ್ ಬಂದಿದೆ ಸರ್ ಅಂತೇಳಿ. ಗ್ರೇಟ್ ಅಮ್ಮ. ಮತ್ತೆ ಕೆಳಗೊಂದು ಮೆಸೇಜ್ ಮಾಡ್ಯಾರ ಅವ್ರು, sir I will be come back with NET with JRF ಅಂತೇಳಿ. ಎಷ್ಟು ಕಾನ್ಫಿಡೆಂಟ್ ಆಗಿ ಮೆಸೇಜ್ ಮಾಡಿದ್ರು ಆ ತಂಗಿ, I will come back NET with JRF ಅಂತೇಳಿ. ಇದಕ್ಕಂತರ ಸಂಪೂರ್ಣವಾದ ನಂಬಿಕೆ. ಇದು ಅವ್ರು ಮಾಡಿದ್ದು ಮೊದಲನೇ ಅಟೆಂಪ್ಟ್. ನಿನ್ನೆ 12ನೇ ತಾರೀಕಿಗೆ ಹೇಳಿದ್ದೆ ನಾನು, ಮೈಸೂರಿನಿಂದ ವಾಣಿ ತಂಗಿ ಅವ್ರದ್ದು 5 ನೆಟ್ ಎಕ್ಸಾಮು ಮತ್ತು 3 KSET exam, ಹೀಗೆ 8ನೇ ಅಟೆಂಪ್ಟ್ದೊಳಗೆ ಅವರು 180 ಮಾರ್ಕ್ಸ್ ತೊಗೊಂಡವರು. ಇವರು ಜಯಲಕ್ಷ್ಮಿ ಫಸ್ಟ್ ಅಟೆಂಪ್ಟ್ದೊಳಗೆ ಎಷ್ಟು ಮಾರ್ಕ್ಸ್ ಪಡಿತಾರಂದ್ರೆ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ನಿಮ್ಮ ಮೇಲೆ ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟು ದೊಡ್ಡದಾಗಿ ಕನಸು ಕಂಡಾಗ ಏನನ್ನಾದರೂ ಸಾಧಿಸಬಹುದು ಅನ್ನುವುದಕ್ಕೆ ಜಯಲಕ್ಷ್ಮಿನೇ ಇವತ್ತು ಉದಾಹರಣೆ ನಿಮಗೆ. ನಿಮ್ಮ ಮೇಲೆಯೇ ನೀವು ನಂಬಿಕೆ ಇಟ್ಟು, ನಿಮ್ಮ ಮೇಲೆಯೇ ನೀವು ನಂಬಿಕೆ ಇಟ್ಟು ದೊಡ್ಡದಾಗಿ ಕನಸು ಕಂಡಾಗ, ದೊಡ್ಡದಾಗಿ ಕನಸು ಕಂಡಾಗ ಏನನ್ನಾದರೂ ಸಾಧಿಸಬಹುದು. ಸೊ ರಿಸಲ್ಟ್ ಬಂತು, ರಿಸಲ್ಟ್ ಬಂದವರೆಲ್ಲರೂ ಖುಷಿ ಪಡೆದೇ ಪಡುತ್ತೀರಿ, ಅದರಲ್ಲಿ ಏನು ನೋ ಡೌಟ್ it. ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ ಹೊಸ ಬೆಳಕು ಮೂಡುತ್ತಿದೆ, ಸಂತೋಷದ ಆನಂದದ ಇತ್ತ ಅತ್ತ ಅತ್ತ ಇತ್ತ ಅಗದಿ ಖುಷಿಯಾಗಿ ನೀವೆಲ್ಲ ರಿಸಲ್ಟನ್ನು. ಆದರೆ ಇದು ಪ್ರೊವಿಷನಲ್ ರಿಸಲ್ಟ್ ಇದ್ರೂ ಇದು ಫೈನಲ್ ರಿಸಲ್ಟ್ ಇದ್ದಂಗೆ. ನಿಮ್ಮ ಮಾರ್ಕ್ಸಲ್ಲಿ ಏನಾದರೂ ತೊಂದರೆ ಆಗಿತ್ತು, ಮಾರ್ಕ್ಸ್ ಡಿಜಿಟಲ್ ಮಾರ್ಕ್ಸ್ ಪಡೆಯುವಾಗ ನಿಮ್ಗೆ ರಿಸಲ್ಟಲ್ಲಿ ಏನಾದರೂ ಸ್ವಲ್ಪ ಮಾರ್ಕ್ಸ್, ನನಗೆ ಆ್ಯಕ್ಚುಲಿ ಮಾರ್ಕ್ಸ್ ಹೆಚ್ಚಿಗೆ ಬೇಕಾಗಿದ್ದು ಸರ್, ಡಿಜಿಟಲಲ್ಲಿ ಕಡಿಮೆ ಆಗಿ ತೋರಿಸ್ತಾ ಇದೆ ಸರ್, ಪ್ರೊವಿಷನಲ್ ರಿಸಲ್ಟಲ್ಲಿ ಕಡಿಮೆ ಆಗಿ ತೋರಿಸ್ತಾ ಇದೆ ಅನ್ನುವಂಥ ವಿದ್ಯಾರ್ಥಿಗಳು ಕೆಳಗಡೆ ಆಕ್ಷೇಪಣೆ ಲಿಂಕನ್ನು ಕೊಟ್ಟಿದ್ದಾರೆ. ಆ ಲಿಂಕನ್ನು ನೀವು ಓಪನ್ ಮಾಡಿ ನಿಮ್ಮೆಲ್ಲ ಆಕ್ಷೇಪಣೆಗಳನ್ನು, ನಿಮ್ಮ ಎಲ್ಲ ಆಬ್ಜೆಕ್ಷನ್ಸ್ಗಳನ್ನು ನೀವು ಬರೆದು ಅವರಿಗೆ ಕಳಿಸ್ಬೇಕು. ಓಕೆ, ರಿಸಲ್ಟ್ ಅಂತೂ ಡಿಕ್ಲೇರ್, ಇದು ಪ್ರೊವಿಷನಲ್ ರಿಸಲ್ಟ್, ಇನ್ನೂ ಕಟ್ ಆಫ್ ಡಿಕ್ಲೇರ್ ಮಾಡಿಲ್ಲ. Cut off result, cut off declare ಮಾಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ತದೆ ನೀವು ಸೆಲೆಕ್ಟ್ ಆಗಿರೋ ಅಥವಾ ಆಗಿಲ್ಲ ಅಂತೇಳಿ. ಸೊ ಏನೇ ಇದ್ರೂ ಕೂಡ ಒಂದು ನಂಬಿಕೆ ಇಡ್ರಿ, ಬರುವ KSET ಎಕ್ಸಾಮನ್ನು ಈಗಲಿಂದನೇ ಪ್ರಾರಂಭ ಮಾಡ್ರಿ. ದಯವಿಟ್ಟು ನಾನು ಹೇಳೋದು ಈ ಮಾತು ಭಾಳ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. 2023, 23, 24 ಮತ್ತು 25. ಓಕೆ, ತಿಳಿತು? ಇವು ಮೂರು ರಿಸಲ್ಟನ್ನು ಕೆಇದವರು ರಿಸಲ್ಟ್ ಡಿಕ್ಲೇರ್ ಮಾಡಿದ್ದಾರೆ. ಇವ್ರಿಗೆ 3 ವರ್ಷದ್ದನ್ನೇ ಅವಕಾಶ ಕೊಟ್ಟಿದ್ರು. ಯಾರು? UGCದವರು.
UGCದವರು ಪರ್ಮಿಷನ್ ಕೊಟ್ಟಿದ್ರು, 23, 24 ಇವು ಮೂರು ರಿಸಲ್ಟನ್ನು ಡಿಕ್ಲೇರ್ ಮಾಡ್ರಿ, ಆಮೇಲೆ ನಿಮ್ಮೆಲ್ಲ ರಿಪೋರ್ಟನ್ನು UGCಗೆ ಸಬ್ಮಿಟ್ ಮಾಡ್ರಿ, ಮತ್ತೆ UGCದವ್ರು ನಿಮಗೆ ಪರ್ಮಿಷನ್ ಕೊಡ್ತಾರೆ, ಇವ್ರಿಗೆ ಪರ್ಮಿಷನ್ ಕೊಡ್ತಾರೆ. ಮೂರು ರಿಸಲ್ಟ್ ಡಿಕ್ಲೇರ್ ಮಾಡಿದಾಗ ಇವರು ಪರ್ಮಿಷನ್ ಕೊಡೋರು. ಸೊ ಹೀಗಾಗಿ 2026, 2027, 2028 ಸಲಗ್ 3 ವರ್ಷ ಕೆದವರಿಗೆ ಮತ್ತೆ ಪರ್ಮಿಷನ್ ಗ್ಯಾರಂಟಿ ಕೊಟ್ಟೆ ಕೊಡುತ್ತಾರೆ. ಅದು ನನ್ನ ನಂಬಿಕೆ ಇದೆ. ಸೊ ಹೀಗಾಗಿ ಅತಿ ಶೀಘ್ರದಲ್ಲಿ ಮತ್ತೆ ನಿಮಗೆ 2026ರ KSET ಒಂದು ನಿರೀಕ್ಷೆ ನಾವು ನೀವು ಮಾಡಲೇಬೇಕು. ಯಾಕ್ರಿ 2026 ಎಷ್ಟು ಇನ್ನೆಷ್ಟು ನವೆಂಬರ್ ಡಿಸೆಂಬರ್ 2026 ಬಂದೇ ಬಿಡ್ತೈತಿ. ಸೊ ಈಗಲಿಂದನೇ ಯಾರ್ದು ರಿಸಲ್ಟ್ ಆಗದೇ ಇರುವಂಥ ವಿದ್ಯಾರ್ಥಿಗಳಿಗೆ ನಾನು ಈ ಮಾತನ್ನು ಹೇಳುತ್ತಿದ್ದೇನೆ. ಏನ್ರಿ ಸರ್ ಹೀಗೆ ಶುರು ಮಾಡಿದ್ರೆ ಏನ್ರಿ, ಅದು ಹಾಗೇ ಇರ್ತೈತಿ ತಮ್ಮ. ರಿಸಲ್ಟ್ ಬಂದವರು ಸಂಭ್ರಮಾಚರಣೆ ಮಾಡೇ ಮಾಡುತ್ತಾರೆ. ಇನ್ನು ರಿಸಲ್ಟ್ ಬರದೇ ಇರೋರಿಗೆ ಕೇವಲ ಇಲ್ರಿ ಸರ್ ನಮ್ಗೆ ಟೈಮ್ ಅವಕಾಶ ಸಿಗ್ಲಿಲ್ಲ, ಹಿಂಗಾಗಿ ನಮ್ಗೆ ಓದೋದಾಗ್ಲಿಲ್ಲ ಅಂತೇಳಿ ನೀವು ಅಂತೀರಿ. 2 ತಿಂಗಳು ಮತ್ತೆ 2 ತಿಂಗಳದೊಳಗೆ ರಿಸಲ್ಟ್ ಮಾಡ್ಕೊಂಡು ತೋರಿಸಿದ್ರಲ್ಲ ಕೆಲವೊಬ್ರು. ಬ್ರಿಲಿಯಂಟ್ ಇದ್ದವ್ರು ರಿಸಲ್ಟ್ ಮಾಡ್ಕೊಂಡಿರ್ತಾರೆ, ಕೆಲವೊಬ್ರು ಬ್ರಿಲಿಯಂಟ್ ಇದ್ರು ಕೂಡ ಸಮಯದ ಅವಕಾಶ ಅವ್ರಿಗೆ ಸಿಕ್ಕಿಲ್ಲ, ಇನ್ಯಾವುದೋ ಸಮಸ್ಯೆದೊಳಗೆ ಅವ್ರು ಸಿಕ್ಕಾಕೊಂಡಿದ್ರು, ಹೀಗಾಗಿ ಅವ್ರದ್ದು ರಿಸಲ್ಟ್ ಆಗಿಲ್ಲ ರೀ. ಮತ್ತು ಕೆದವರು ಭಾಳ ಕಡಿಮೆ ಟೈಮ್ ಕೊಟ್ಬಿಟ್ಟಿರ್ತಾರೆ. ಅವರು ನೋಟಿಫಿಕೇಶನ್ ಬಿಟ್ಟ ತಕ್ಷಣ ಅವ್ರ ಎಕ್ಸಾಮನ್ನು ಕಂಡಕ್ಟ್ ಮಾಡೇ ಮಾಡುತ್ತಾರೆ. ಹೀಗಾಗಿ ನೋಟಿಫಿಕೇಶನ್ ಕೆದವರು ಯಾವಾಗ ಬಿಡ್ತಾರೋ ಅನ್ನೋದು ಗೊತ್ತಿರಲಿಲ್ಲ. 2026ರದ ನೋಟಿಫಿಕೇಶನ್ ಬಿಟ್ಟೇ ಬಿಡುತ್ತಾರೆ. ಆದ್ರೆ ಬಿಟ್ಟ ತಕ್ಷಣ 2 ತಿಂಗಳೇ ನಿಮ್ಗೆ ಟೈಮ್ ಕೊಡೋರು. ಹೀಗಾಗಿ ಈಗಲಿಂದನೇ ಇವತ್ತಿಲಿಂದನೇ ನೀವು ಬರುವ KSET ಎಕ್ಸಾಮನ್ನು ಎದುರಿಸಲಿಕ್ಕೆ ಸಿದ್ಧರಾಗಬೇಕು ನೀವು. ಕೇವಲ ನಾವು ಯಶಸ್ಸಿಗಾಗಿ ಕನಸು ಕಾಣದೇ ಬರೇ ಕನಸು ಕಾಣ್ಕೋತ ಕೊಡೋದಲ್ಲ, ಆ ಕನಸನ್ನ ನನಸು ಮಾಡುವ ಸಲುವಾಗಿ ಸಿದ್ಧತೆಯನ್ನ, ಬದ್ಧತೆಯನ್ನ, ತಯಾರಿಯನ್ನ ಮಾಡುತ್ತಾ ಇರಬೇಕು. ಡಿಸೆಂಬರ್ದೊಳಗೆ ನೆಟ್ ಎಕ್ಸಾಮ್ ಇದೆ, ಅದಕ್ಕಾಗಿ ನೀವು ಫೋಕಸ್ ಮಾಡ್ಕೊಂತೀರಿ. ಬರುವ KSET exam ಇದೆ, ಅದಕ್ಕಾಗಿ ಫೋಕಸ್ ಮಾಡ್ಕೊಂತಿರ್ಬೇಕು. ಯಾರು ರಿಸಲ್ಟ್ ಆಗಿಲ್ಲ ಅಥವಾ ರಿಸಲ್ಟ್ ಆದಂಥ ವಿದ್ಯಾರ್ಥಿ ಮಿತ್ರರು ನೆಟ್ ಎಕ್ಸಾಮನ್ನು ಇದೇ ಕಾನ್ಫಿಡೆನ್ಸ್ದೊಳಗೆ, ಇದೇ ಆತ್ಮವಿಶ್ವಾಸದೊಳಗೆ ನೆಟ್ ಎಕ್ಸಾಮ್ ಅನ್ನು ಬರೆದು ನೆಟ್ ಎಕ್ಸಾಮನ್ನು ಕ್ಲಿಯರ್ ಮಾಡ್ರಿ. ಎಷ್ಟು ಕಾನ್ಫಿಡೆಂಟ್ ಆಗಿರ್ಬೇಕು ಗೊತ್ತಾ? ನನಗೆ ನಮ್ಮ ಜಯಲಕ್ಷ್ಮಿದು ಮೆಸೇಜ್ ಭಾಳ ಭಾಳ ಮನುಷ್ಯಗೆ ನನಗೇನಂತಾರೆ ಭಾಳ ಖುಷಿನೂ ಕೊಡ್ತೀರಿ. ಹೌದಲ್ರಿ ಸರ್, ನೀವು ಗೆದ್ದ ಎತ್ತಿನ ಬಾಲ್ ಹಿಡಿಯೋರು, ಪಾಸ್ ಆದವ್ರ ಬಗ್ಗೆ ಹೇಳೋರು, ಹಿಂಗೆ ಅಂದ್ರೂ ಕೂಡ ತಪ್ಪಿಲ್ಲ. ಆದ್ರೆ ಆ ತಂಗಿ ಬಗ್ಗೆ ನನಗೆ ಏನು ಹೆಮ್ಮೆ ಅನಿಸ್ತು ಗೊತ್ತದ್ರಿ? ಅವ್ರು ಏನು ಹೇಳಿದ್ರು, sir I will come back with NET ಅಂತೇಳಿ. ಆ ಕಾನ್ಫಿಡೆನ್ಸ್ ಏನೈತೆ ನೋಡ್ರಿ, ಅದು ಕಾನ್ಫಿಡೆನ್ಸ್ ಭಾಳ ಇಂಪಾರ್ಟೆಂಟ್ ತಮ್ಮ. ಸೊ ನೆಕ್ಸ್ಟ್ ಟೈಮ್ ನಾನು ನಿಮ್ಮ ಬಗ್ಗೆ ಹೇಳಬೇಕು, ಆ ರೀತಿಯಾದಂಥ ರಿಸಲ್ಟನ್ನು ನೀವೆಲ್ಲರೂ ಮಾಡಿ ತೋರಿಸ್ತೀರಿ ಅನ್ನುವ ನಂಬಿಕೆಯೊಂದಿಗೆ ಇಲ್ಲ ಸರ್, ಸ್ವಲ್ಪ ಟೆನ್ಷನ್ ಆಗ್ಯದ್ರಿ, ರಿಸಲ್ಟ್ ಬರಲಿಲ್ಲಲ್ಲ, ಹಿಂಗೆ ಅನ್ಕೋತ ಕೊಡಬೇಡ್ರಿ. ಈಗ ಎಲ್ಲರೂ ಹಚ್ತಾರೆ. ಈಗ ನೋಡಿ, ಆಂಧ್ರದ ಹಚ್ಚಾರ ಇವರು. ಆಂಧ್ರ ಸರ್, ಕರ್ನೂಲ್ದಿಂದ ಫೋನ್ ಮಾಡ್ಯಾರಿ ತಿಪ್ಪೇಶ್, ಕರ್ನೂಲ್, ಆಂಧ್ರ ಪ್ರದೇಶ್. ಸರ್, ಆಂಧ್ರ ಪ್ರದೇಶದವ್ರು ಕರ್ನಾಟಕ ಸೆಟ್ ಎಕ್ಸಾಮ್ ಬರೆದ್ರೆ ಏನು ಇಲ್ಲ ಅದ ನೋಡ್ರಿ ನಮ್ಮ ತಿಪ್ಪೇಶ್ ಸರ್. ಇವರು ಡೆಫಿನೆಟ್ಲಿ ಇವರು ಪಾಸ್ ಆಗಿರ್ತಾರೆ. ಯಾಕಂದ್ರೆ ಆಂಧ್ರ ಪ್ರದೇಶದ ಮನುಷ್ಯ ಅದ ರೀ. ಕೇರಳದ ಒಬ್ರು ಅದಾರ ಮೇಡಮ್, ಕೇರಳದ ಭವ್ಯ ಮೇಡಮ್ ಅಂತೇಳಿ. ಅವರು ಕೇರಳದ ಕಾಸರಗೋಡದವರು. ಆಂಧ್ರದೊಳಗಿರುವ ಕನ್ನಡಿಗರು, ಕೇರಳದಲ್ಲಿರುವ ಕನ್ನಡಿಗರು, ಮಹಾರಾಷ್ಟ್ರದೊಳಗಿರುವ ಕನ್ನಡಿಗರು, ನಾವೆಲ್ಲರೂ ಬಂದು ಕರ್ನಾಟಕ KSET exam ಬರೆದವ್ರು ಇದ್ದೀವಿ. ಸೊ ಅವ್ರು ನಾವು ಎಲ್ಲೇ ಇದ್ರೂ ಕೂಡ ನಾವೆಲ್ಲರೂ ಕನ್ನಡಿಗರು. ಈ ತಂಗಿ ಏನಂದ್ರೆ ಗೊತ್ತದ್ರಿ? ಏನಂದ್ರೆ ನೋಡ್ರಿ, "Sir, I am very happy to share with you because it is my first attempt. First feel special in this journey. You are also one of them who guided me. That is why I share. I will back with my NET result." Net ರಿಸಲ್ಟ್ದಿಂದ ಪಡೆದುಕೊಂಡು ನಾನು ಬರ್ತೀನಿ ಮತ್ತೆ ಅಂತೇಳಿ. ಅಪ್ಪ, ಇದಕ್ಕೇನಂತಾರ್ರಿ? ಫುಲ್ ಕಾನ್ಫಿಡೆನ್ಸ್, ಫುಲ್ ನಿಮ್ಮ ಮೇಲೆ ಇರುವ ದೊಡ್ಡ ನಂಬಿಕೆ ಇದು. ಇವರು ಜಯಲಕ್ಷ್ಮಿ ಎಲ್ಲಿಂದ ನೋಡ್ರಿ, "Sir creates a path to me to reach my goal" ಅಂತೇಳಿ ಆ ತಂಗಿ ಮೆಸೇಜ್ ಮಾಡಿದ್ದು. ಏನು ಬರ್ದಾರ್ರಿ? "Pursuing currently M.Com, M.Com ಇರುವಾಗನೇ ನಾನು ರಿಸಲ್ಟನ್ನು ಪಡೆದುಕೊಂಡಿದ್ದೀನಿ ಸರ್" ಅಂತೇಳಿ. ಸೊ ಹೇಳೋ ಒಂದೇ ಒಂದು ತಾತ್ಪರ್ಯ, ನೀವು ನಿಮ್ಮ ಮೇಲೆ ನಂಬಿಕೆ ಇಡ್ರಿ. ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟಾಗ ನಿಮ್ಗೆ ರಿಸಲ್ಟ್ ಬಂದೇ ಬರುತ್ತದೆ. ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟು ದೊಡ್ಡದಾಗಿ ಕನಸು ಕಂಡಾಗ ಏನನ್ನಾದರೂ ಸಾಧಿಸಬಹುದು ಅನ್ನುವ ಮಾತು ದೊಡ್ಡ ವ್ಯಕ್ತಿಗಳು, ಹಿರಿಯರು ಹೇಳಿದ್ದಾರೆ. ಆ ಮಾತಿನೊಂದಿಗೆ ನೀವೆಲ್ಲರೂ KSET ಎಕ್ಸಾಮನ್ನು ಬರೀರಿ. ಸೊ ಬರುವ ನೆಟ್ ಎಕ್ಸಾಮ್ ಸಲುವಾಗಿ ದಯವಿಟ್ಟು ನಾನು ಬರೆದಿರೋ ಬುಕ್ಕನ್ನು ಪ್ಲೀಸ್ ಪರ್ಚೇಸ್ ಮಾಡಿರಿ. ನಾನು ಬರೆದಿದ್ದು ಪೇಪರ್ 1 ಆಗಲಿ, ಪೇಪರ್ 2 ಆಗಲಿ, ಪ್ಲೀಸ್ ತೆಗೆದುಕೊಡ್ರಿ. ಪೇಪರ್ ಫಸ್ಟಿಗೂ ಹೆಲ್ಪ್ ಆಗ್ತದ್ರಿ, ಪೇಪರ್ ಸೆಕೆಂಡ್ಗೂ ಪ್ಲೀಸ್ ಹೆಲ್ಪ್ ಆಗ್ತದ್ರಿ. ಮತ್ತು ಪೂರ್ಣ ನಂಬಿಕೆ ಇಟ್ಟು ನೀವು ನನ್ನ ಬುಕ್ಕನ್ನು ದಯವಿಟ್ಟು ತೆಗೆದುಕೊಳ್ಳಬೇಕು. ನೆಟ್ ಎಕ್ಸಾಮು ಮತ್ತು KSET exam ಇವತ್ತಿಲ್ಲಿಂದನೇ ನೀವು ನಿಮ್ಮ ಮುಂದಿನ ಒಂದು ರಿಸಲ್ಟನ್ನು ಈಗಲಿಂದ ನೀವು ಪ್ರಾರಂಭ ಮಾಡ್ಕೊಂತಿರ್ಬೇಕು. ಸರ್, ಈಗ ನಾವು ಫುಲ್ ಟೆನ್ಷನ್ದಾಗ ಇದ್ದೀರಿ, ನೀವು ಬುಕ್ ತಗೋ ಅಂತ ಹೇಳ್ತೀರಿ, ವಿಡಿಯೋ ನೋಡು ಅಂತ ಹೇಳ್ತೀರಿ. ಅದು ಹಾಗೆ ಇರ್ತತಮ್ಮ. ಇವತ್ತಿನ ದಿವಸನೇ ನೀವು ಸ್ವಲ್ಪ ಕಂಟ್ರೋಲ್ದೊಳಗೆ ಇರ್ಬೇಕು. ಯಾರಿಗೆ ರಿಸಲ್ಟ್ ಆಗಿಲ್ಲ ಅವ್ರು ಕಂಟ್ರೋಲ್ದೊಳಗೆ ಇರಲೇಬೇಕು. ಏನಪ್ಪ, ನಾನು ಸ್ವಲ್ಪ ಮಾಡಿದ್ದಂದ್ರೆ ಇವತ್ತು ನನ್ನ ದಾನಯ್ಯ ಸರ್ ನನ್ನ ಬಗ್ಗೆ ಹೇಳ್ತಿದ್ರು, ಇವತ್ತು ರಿಸಲ್ಟ್ ಬರ್ತಿತ್ತಲ್ಲ ನನಗೆ, ಹಿಂಗೆ ಅನಿಸ್ತದೆ ರೀ. ಯಾಕಂದ್ರೆ ಎರಡೇ ಎರಡು ತಿಂಗಳು ನಿಮ್ಗೆ ಅವಕಾಶ ಕೊಟ್ಟಿದ್ರು KAದವ್ರು.
ಆ ಗಾಳಿ ಬಿಟ್ಟಾಗ ತೂರಿಕೋ ಅಂತೇಳಿ ಕರೀತಾರೆ. ಗಾಳಿ ಬಿಟ್ಟಾಗ ಇಷ್ಟು ಜನ ಎಲ್ಲ ತೂರ್ಕೊಂಡು 8,000 ಜನ KSET ಎಕ್ಸಾಮನ್ನು ಕ್ವಾಲಿಫೈಡ್ ಆಗಿ ಹೋದ್ರು. ನೀವು ಉಳಿದವ್ರು ಅಲ್ಲೇ ಅಲ್ಲೇ ಎಲ್ಲ ಪ್ರತಿಭಾವಂತರಿದ್ದರು ಕೂಡ ಅಲ್ಲೇ ಉಳಿದು ಬಿಟ್ರಿ, ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕೊಂಡು. ಇವ್ರು ಫಸ್ಟ್ ಅಟೆಂಪ್ಟ್ದೊಳಗೆ ಎಷ್ಟು ರಿಸಲ್ಟ್ ಮಾಡ್ತಾರೆ ಅಂದ್ರೆ ಎಷ್ಟು ಅದ್ಭುತ ವ್ಯಕ್ತಿಗಳಲ್ರಿ ಅವರು. ಆ ಶಕ್ತಿ ನಿಮ್ಮ ಹತ್ರನೂ ಕೂಡ ಇದೆ. ಕೇವಲ ಕನಸುಗಳನ್ನು ಕಾಣುತ್ತಾ ಕೂಡಬೇಡಿ, ಆ ಕನಸುಗಳನ್ನ ಈಡೇರಿಸುವ ಸಲುವಾಗಿ ಬದ್ಧತೆ, ಪ್ರಕ್ರಿಯೆ ಈಗಲಿಂದನೇ ಆರಂಭ ನೀವು ಎಲ್ಲರೂ ಮಾಡಬೇಕು. ಮಾಡಿರ್ತೀರಿ ಅಂತೇಳಿ ನಾನು ನಂಬಿನಿ ನೋಡಪ್ಪ. ಮಾಡ್ತೀರಲ್ರಿ? ಓಕೆ. ಸೊ ನೀವೆಲ್ಲರೂ ಬರುವ ನೆಟ್ ಎಕ್ಸಾಮ್ ತುಂಬ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. ಬರುವ KSET exam ಈಗ ಇವರು UGCಗೆ ಪರ್ಮಿಷನ್ ಕೊಟ್ಟ ತಕ್ಷಣ ಮತ್ತೆ 3 ವರ್ಷದ ಅನುಮತಿ ಕೊಟ್ಟು ಬಿಡ್ತಾರೆ. ಸೊ ಪ್ಲೀಸ್, ರಿಸಲ್ಟ್ ಬಿಟ್ಟಾಕರ ಫುಲ್ ಇವತ್ತು ಟೆನ್ಷನ್ ಆದ್ರೂ ಕೂಡ ಅಡ್ಡಿ ಇಲ್ಲ, ಅದನ್ನ ಕಂಟ್ರೋಲ್ ಮಾಡಿ ಬರುವ ಎಕ್ಸಾಮದ ಬಗ್ಗೆ ನೀವು ಆಲೋಚನೆ ಮಾಡ್ರಿ. KSET ಪರೀಕ್ಷೆ ಪಾಸ್ ಆದವ್ರು ನೆಟ್ಟಿನ ಬಗ್ಗೆ ಆಲೋಚನೆ ಮಾಡ್ರಿ. ಅಥವಾ ಯಾರ್ದು ಸಮೀಪದೊಳಗೆ ಮಾರ್ಕ್ಸ್ ಅಂತರದೊಳಗೆ ರಿಸಲ್ಟ್ ಹೋದವರು ಅವರು ಇನ್ನೂ ಎಚ್ಚರಿಕೆಯಿಂದ ಮಾಡಿದ್ದೆ ತಪ್ಪು, ಮಾಡಿದ್ದೆ ತಪ್ಪು, ಮಾಡಿದ್ದೆ ತಪ್ಪು ಮಾಡಬಾರ್ದು. ನೀವು ಕೇವಲ ಯಶಸ್ಸಿನ ಬಗ್ಗೆ ಚಿಂತೆ ಮಾಡುತ್ತಾ ಉಪಯೋಗ ಇಲ್ಲ, ಯಶಸ್ಸಿನ ಬಗ್ಗೆ ಕನಸು ಕಾಣುತ್ತಾ ಉಪಯೋಗ ಇಲ್ಲ. ಯಶಸ್ಸಿನ ಬಗ್ಗೆ ಕನಸು ಕಾಣುತ್ತಾ ಕಾಣುತ್ತಾ ಅದನ್ನು ನನಸುಗೊಳಿಸಲು ಕ್ರಮಬದ್ಧತೆ, ಪ್ರಕ್ರಿಯೆ, ಸಿದ್ಧತೆ, ತಯಾರಿ ಮಾಡುತ್ತಾ ಇದ್ದಾಗ ಮಾತ್ರ ನಿಮ್ಗೆ ರಿಸಲ್ಟ್ ಬರೋದು. ಕೇವಲ ಕನಸು ಕಾಣದೇ ಇರಬೇಡ್ರಿ, ಕನಸನ್ನ ನನಸು ಮಾಡೋ ಸಲುವಾಗಿ ಪ್ರಯತ್ನ ಮಾಡ್ಕೊಂತಿರ್ರಿ. KSET ಪರೀಕ್ಷೆ ಪಾಸಾದಂಥ ಎಲ್ಲಾ ವಿದ್ಯಾರ್ಥಿ ಬಳಗಕ್ಕೆ ತುಂಬು ಹೃದಯದ ಅಭಿನಂದನೆಗಳು. ನನ್ನ ಮೇಲಿನ ಪ್ರೀತಿ, ನನ್ನ ಮೇಲಿನ ಗೌರವ, ನನ್ನ ಮೇಲಿನ ಒಂದು ನಂಬಿಕೆ ಇಟ್ಟು ನಿಮ್ಮ ಆಶೀರ್ವಾದ ಕೂಡ ನನಗೆ ಸಿಕ್ಕಿದೆ, ನಿಮ್ಮ ಆಶೀರ್ವಾದ ಕೂಡ ನನಗೆ ಬೇಕು. ಪರೀಕ್ಷೆ ಪಾಸಾದಂಥ ವಿದ್ಯಾರ್ಥಿ ಮಿತ್ರರು ದಯವಿಟ್ಟು ನನ್ನ ನಂಬರ್ಗೆ ಅಥವಾ ನಮ್ಮ ಮೇಡಮ್ ಅವ್ರ ನಂಬರ್ಗೆ, ನನ್ನ ನಂಬರ್ ಅಂತೂ 739784 84 84 7907, 73978 73. ನೋಡಿ, ನನ್ನ ನಂಬರ್ ನಾನು ನೆನಪಿಲ್ಲ ನೋಡ್ರಿ. 7397847907 ಇದು ನನ್ನ ನಂಬರ್ ಇದೆ. ಇದು ನಿಮಗೆ ಬುಕ್ ಬೇಕಾದ್ರೆ ಈ ನಂಬರ್ ಇದೆ. ಸೊ ನೀವು ಪರೀಕ್ಷೆ ಪಾಸ್ ಆದ ತಕ್ಷಣ ನಮ್ಮ ನಂಬರಿಗೆ ಒಂದು ಮೆಸೇಜ್ ಮಾಡ್ರಿ, ನನಗೆ ಭಾಳ ಖುಷಿ ಆಗ್ತದ್ರಿ. ಒಂದೆರಡು ಲೈನ್ ನನ್ನ ಬಗ್ಗೆ ಕೂಡ ಬರೀರಿ, ಸರ್ ನಿಮ್ಮ ಕ್ಲಾಸಿಂದ ನಮ್ಗೆ ಹೆಲ್ಪ್ ಆಗಿದೆ ಸರ್, ಕಾನ್ಫಿಡೆನ್ಸ್ ಬಂದಿದೆ ಅಂತೇಳಿ. ಆ ನಿಮ್ಮ ಒಂದು ಮಾತು ನನಗೂ ಕೂಡ ಪ್ರೇರಣೆ. ನಿಮ್ಮ ಒಂದು ಮಾತು, ನಿಮ್ಮ ಅನುಮತಿಯೊಂದಿಗೆ ನಾನು ಕರ್ನಾಟಕದ ಇನ್ನೊಂದು ದೀಪಕ್ಕೆ ಬೆಳಗುವ ಸಲುವಾಗಿ ಈ ನಿಮ್ಮ ದೀಪವನ್ನು ಉಪಯೋಗ ಮಾಡಿ ಇನ್ನೊಂದು ದೀಪಕ್ಕೆ ನಾನು ದೀಪ ಹಚ್ಚುತ್ತೇನೆ. ಈ ನೀವು ದೀಪ ಹಚ್ಚಿಕೊಂಡಂಥವ್ರು ನನಗೆ ದೀಪ ಕಳಿಸ್ರಿ, ನಿಮ್ಮ ಹೆಸರು ಹೇಳಿ ನಾನು ಇನ್ನೊಂದು ದೀಪಕ್ಕೆ ದೀಪವನ್ನು ಹಚ್ಚುತ್ತೇನೆ ಅನ್ನುವ ಮಾತಿನೊಂದಿಗೆ ನಿಮ್ಮ ಅನಿಸಿಕೆ ಅಥವಾ ಅದಕ್ಕಿಂತ ಮುಂಚೆ ಹೋಗಿ ಫೈನಲ್ KSET result ಬಿಟ್ಟಾಗ ಒಂದು ಚಿಕ್ಕ ವಿಡಿಯೋ ಮಾಡಿ ನನಗೆ ಕಳಿಸಿದರೆ ನಿಮ್ಮ ಅನುಮತಿಯೊಂದಿಗೆ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅದನ್ನು ಪ್ರಕಟಣೆ ಮಾಡುತ್ತೇನೆ. ಕರ್ನಾಟಕದ ಎಲ್ಲ ವಿದ್ಯಾರ್ಥಿ ಬಳಗಕ್ಕೆ ನಿಮ್ಮ ಸಂದೇಶ ಅವರಿಗೆ ಹೋಗಿ ಮುಟ್ಟಲಿ.
ನಿಮಗೂ ಒಳ್ಳೇದಾಗಲಿ, ನಿಮ್ಮಿಂದ ನನಗೂ ಸ್ವಲ್ಪ ಒಳ್ಳೇದಾಗಲಿ, ನಾವು ನೀವು ಕೂಡಿ ನಾವೆಲ್ಲರೂ ಬೆಳೆಯೋಣ ಅನ್ನುವ ಮಾತಿನೊಂದಿಗೆ ಫೋನ್ ನಿಮ್ಮದು ಎಲ್ಲರೂ ಫೋನ್ ಮಾಡ್ತಾರೆ, ಫೋನ್ ಎಲ್ಲರ ಜೊತೆ ಮಾತಾಡೋದು ಆಗಂಗಿಲ್ಲ, ಭಾಳ ತ್ರಾಸ ಆಗ್ತೈತಿ. ಒಂದು ಮೆಸೇಜ್ ಮಾಡ್ರಿ, ಒಳ್ಳೇದಾಗಲಿ. ಆದ್ರೆ ಪಾಸ್ ಆದವ್ರ ಜೊತೆಗೆ ಈಗ ನಾ ಮಾತಾಡೋದು ಕೂಡಂಗಿಲ್ರಿ. ನೀವು ಪಾಸ್ ಆದ ನಂತರ ನನಗೆ ಎಷ್ಟು ಫೋನ್ ಮಾಡಿ ನನ್ನ ಜೊತೆ ಮಾತಾಡಿದ್ರು ದಯವಿಟ್ಟು ಕ್ಷಮೆ ಇರಲಿ. ನನಗೆ ಸ್ವಲ್ಪ ಬ್ರೈನ್ದ ಸಮಸ್ಯೆ ಆಗ್ಯದ ರೀ. ನಾನು ಹೋಗಿದ್ದೆ ಹೋದ ವರ್ಷ KSET ಪರೀಕ್ಷೆ ಪಾಸ್ ಆದಂಥ ಒಬ್ಬರ ಜೊತೆಗೂ ನಾನು ಮಾತಾಡಿಲ್ಲ. ನನಗೆ ಸ್ವಲ್ಪ ಸ್ವಲ್ಪ ಆಮೇಲೆ ಹೇಳ್ತೀನಿ, ನನ್ನ ಪರ್ಸನಲ್ ಪ್ರಾಬ್ಲಮ್ ಐತಿ, ಹಿಂಗಾಗಿ ಫೋನ್ದೊಳಗೆ ಮಾತಾಡೋದು ಆಗಂಗಿಲ್ಲ ರೀ. ದಯವಿಟ್ಟು ಪಾಸ್ ಆದವ್ರು ನನಗೊಂದು ಮೆಸೇಜ್ ಮಾಡಿರಿ. ನಿಮ್ಮ ಅನುಮತಿಯೊಂದಿಗೆ ನಿಮ್ಮ ಮೆಸೇಜನ್ನು ನಾನು ಎಲ್ಲರಿಗೂ ತೋರಿಸಿ ನಿಮ್ಗೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಒಂದು ಚಿಕ್ಕ ವಿಡಿಯೋ ನನ್ನ ಬಗ್ಗೆ ಮಾಡಿ, ನನ್ನ ಕ್ಲಾಸಿನ ಬಗ್ಗೆ ಮಾಡಿ, ನೀವು ಹೇಗೆ ತಯಾರು ಮಾಡಿದ್ದೀರಿ, ಹೇಗೆ ತಯಾರು ಮಾಡಿದ್ರೆ ಬರುವ ವಿದ್ಯಾರ್ಥಿ ಮಿತ್ರರು ಪರೀಕ್ಷೆ ಪಾಸ್ ಆಗುತ್ತಾರೆ ಅನ್ನುವ ಒಂದು ಸಂದೇಶವನ್ನು ನೀವು ಕೂಡ ಕೊಡಬೇಕು. ಯಾಕಂದ್ರೆ ನಿಮ್ಮ ಜೀವನವೇ ಇನ್ನೊಬ್ಬರಿಗೆ ದಾರಿದೀಪ, ನಿಮ್ಮ ಜೀವನವೇ ಇನ್ನೊಬ್ಬರಿಗೆ ಪ್ರೇರಣೆ, ನಿಮ್ಮ ಜೀವನವೇ ಇನ್ನೊಬ್ಬರಿಗೆ ಆತ್ಮವಿಶ್ವಾಸ, ನಿಮ್ಮ ಜೀವನವೇ ಇನ್ನೊಬ್ಬರಿಗೆ ಸಂಜೀವಿನಿ, ನಿಮ್ಮ ಜೀವನವೇ ಇನ್ನೊಬ್ಬರಿಗೆ ಒಂದು ಶಕ್ತಿ. ನಿಮ್ಮ ಜೀವನದ ಅಂದ್ರೆ ನಿಮ್ಮ ರಿಸಲ್ಟ್ ಏನು ಕರಿತೀವಿ, ನಿಮ್ಮ ರಿಸಲ್ಟ್ದಿಂದ ಇನ್ನೊಬ್ಬರಿಗೆ ಒಬ್ಬರಿಗೆ ಕರ್ನಾಟಕದೊಳಗೆ ಒಬ್ಬ ವಿದ್ಯಾರ್ಥಿಗೆ ಕೂಡ ನೀವು ದೀಪ ಹಚ್ಚಿ ಬೆಳೆದ್ರೆ ಸಾಕು. ನಾ ಮೊದಲು ಹೇಳಿನ್ರಿ, ಫಸ್ಟ್ ನೀವು ಬೆಳಗ್ರಿ, ನೀವು ಬೆಳೀರಿ, ಪ್ಲಸ್ ನೀವೇ ನಿಮ್ಮ ಜೀವನದ ದೀಪಗಳು. ಮೊಟ್ಟ ಮೊದಲಿಗೆ ನೀವು ದೀಪ ಹಚ್ಕೊಂಡು ನೀವು ಬೆಳಗ್ರಿ. ನಿಮ್ಮ ಮನೆ, ನಿಮ್ಮ ಕುಟುಂಬ, ನಿಮ್ಮ ಊರು, ನಿಮ್ಮ ತಾಲೂಕು, ನಿಮ್ಮ ಜಿಲ್ಲೆ, ನಿಮ್ಮ ನಾಡು ಬೆಳೆಯಬೇಕು. ಸೊ ನಾವು ಯಾರಂಗೆ ಬದುಕಬೇಕ್ರಿ? ಸಾಲು ಮರದ ತಿಮ್ಮಕ್ಕನ ತರಾತ ಅಜ್ಜಿ ನೋಡ್ರಿ, ಶಾಲೆಗೇನೆ ಹೋಗದನೆ ಅದು ಎಂಥ ವಿಸ್ಡಮ್ ಅವ್ರ ಹತ್ರ. ಬರೇ ನಾಲೆಜ್ ಇದ್ರೆ ಉಪಯೋಗ ಇಲ್ಲ, ನಾಲೆಜ್ ಮತ್ತು ಸ್ಕಿಲ್ ಇದ್ರೆ ಉಪಯೋಗ ಇಲ್ರಿ. Wisdom is very important. Wisdom ಅಂತ ಹೇಳಿ ಕರಿತಾರೆ. ವಿವೇಕತೆ ಇರಬೇಕು ಮನುಷ್ಯನ ಹತ್ರ. ಆ ವಿವೇಕತನ ಇದ್ರೆ ನಾವು ಜೀವನದೊಳಗೆ ಬದುಕ್ತೀವಿ. ಬರೀ ಜ್ಞಾನ ಇದ್ರೆ ಯೂಸ್ ನೋ ಯೂಸ್. ಸಾಲು ಮರದ ತಿಮ್ಮಕ್ಕ 114 ವರ್ಷ ಬದುಕಿದ್ರು, ಬದುಕಿ ಈಗ ಅಜರಾಮರವಾಗಿ ಉಳಿದ್ರು ಅವರು. ಶಾಲೆಗೆ ಹೋಗೋದನ್ನೇ ಇಷ್ಟೊಂದು ಸಾಧನೆ ಮಾಡಿದ್ರು. ನೀವು ಒಂದ್ ಸ್ವಲ್ಪ ನಿರಾಶೆ ಆಗಿದ್ರೆ ಅಂದ್ರೆ ಭಾಗ್ ಮಿಲ್ಖಾ ಸಿಂಗ್ ಭಾಗ್ ಅಂತ ಒಂದು ಸಿನಿಮಾ ಬಂದಿತ್ತು. ಆ ಸಿನಿಮಾನ ದಯವಿಟ್ಟು ಇವತ್ತು ನೋಡ್ರಿ, ಭಾಗ್ ಮಿಲ್ಖಾ ಸಿಂಗ್ ಭಾಗ್ ಅಂತೇಳಿ. ಎಂಥ ಅದ್ಭುತ ಸಿನಿಮಾ ಅದು. ಅದರಿಂದ ಪ್ರೇರಣೆ ನೀವು ಪಡೆದುಕೊಳ್ಬೇಕು. ನಾಳೆ ನಿಮ್ಮ ಮೇಲೇನೆ ಒಂದು ಸಿನಿಮಾ ಬರಬೇಕು, ಅಷ್ಟೊಂದು ಸಾಧನೆ ಮಾಡಿ ನೀವು ಮೇಲೆ ಮೇಲೆ ಹೇಳ್ಬೇಕಪ್ಪ. ಸಾಧನೆ ಮಾಡೋ ಸಲುವಾಗಿ ಇಡೀ ಜಗತ್ತು ನಿಮಗಾಗಿ ಕಾಯ್ತಾ ಇದೆ, ಇಡೀ ಆಕಾಶವೇ ನಿಮಗಾಗಿದೆ. ಆದ್ರೆ ನಿರ್ಣಯ ತೆಗೆದುಕೊಂಡು ಮುಂದೆ ಹೋಗೋರು ನೀವು. ಇವತ್ತು KSETದೊಳಗೆ ರಿಸಲ್ಟ್ ಮಾಡಿ ತೋರಿಸಿದ್ರು ಇವರೆಲ್ಲರೂ. ಸೊ ಏನೇ ಡೌಟ್ ಇದ್ರು ಆಕ್ಷೇಪಣೆ ದಯವಿಟ್ಟು ಸಲ್ಲಿಸ್ರಿ. ಇಲ್ಲಂದ್ರೆ ಸ್ವತಃ KEA ಆಫೀಸ್ಗೆ ಹೋಗ್ರಿ. ಬಹಳ ಸಮಸ್ಯೆ ಆಗಿತ್ತಂದ್ರೆ ಹೋಗಿ ಅವ್ರು ಭೇಟಿಯಾಗಿ ಬರ್ರಿ, ಸರ್ ಹಿಂಗೆ ಹಿಂಗಾಗೈತೆ, ಹಿಂಗಾಗೈತೆ, ಹಿಂಗಾಗೈತೆ ಅಂತ. ನೀವು ನಿಮ್ಮ ಸಮಸ್ಯೆನ ಅವ್ರು ಹೇಳ್ರಿ. ರಿಸಲ್ಟ್ ಡಿಕ್ಲೇರ್ ಮಾಡೋಕ್ಕಿಂತ ಮುಂಚೆನೆ ಹೋಗಿ ಅವ್ರಿಗೆ ಭೇಟಿಯಾಗಿ ನಿಮ್ದೆಲ್ಲ ಪ್ರಾಬ್ಲಮ್ಸ್ ಎಲ್ಲ ಹೇಳ್ರಿ. ರಿಸಲ್ಟ್ ಡಿಕ್ಲೇರ್ ಆದ್ಮೇಲೆ ಮತ್ತೆ ಪ್ರಾಬ್ಲಮ್ ಆಗಬಾರ್ದು.
ಸಾಲು ಮರದ ತಿಮ್ಮಕ್ಕನ ಪ್ರೇರಣೆಯನ್ನು ಪಡೆದುಕೊಂಡು ನೀವು ಕೂಡ ದೊಡ್ಡ ವ್ಯಕ್ತಿ ಆಗಿರಿ. ಭಾಗ್ ಮಿಲ್ಖಾ ಸಿಂಗನಂತ ಫ್ಲೈಯಿಂಗ್ ಸಿಂಗನ ಕಥೆಯನ್ನು ಕೇಳಿ ನೀವು ಕೂಡ ದೊಡ್ಡ ವ್ಯಕ್ತಿಗಳಾಗಿ ನಿಮ್ಮ ರಿಸಲ್ಟನ್ನು ಇನ್ನೊಬ್ಬರು ನೋಡಿ ಖುಷಿಪಟ್ಟು ಅವರು ನಿಮ್ಮ ಹಾಗೆ ಬೆಳೀಬೇಕು. ಆ ರೀತಿಯೊಳಗೆ ನೀವೆಲ್ಲರೂ ಬೆಳೀಬೇಕು. ಆ ಬೆಳೆಯುವ ಒಂದು ನಾವೇನು ಕರಿತೀವಿ, ಆ ಛಲ, ಬೆಳೆಯುವ ಒಂದು ಸಾಧಿಸುವ ಒಂದು ಮನಸ್ಸು ನಿಮ್ಮ ಹತ್ರ ಇರಲಿ, ನಿಮ್ಮ ಹತ್ರ ಬರಲಿ, ದೇವರ ಆ ಶಕ್ತಿ ನಿಮಗೆ ಕೊಡಲಿ ಅನ್ನುವ ಮಾತಿನೊಂದಿಗೆ ಕೇವಲ ಯಶಸ್ಸಿನ ಬಗ್ಗೆ ಕನಸು ಕಾಣುತ್ತಾ ಕೂಳಬೇಡಿ. ಅದನ್ನು ನನಸು ಮಾಡುವ ಸಲುವಾಗಿ ನೀವು ಬದ್ಧತೆಯನ್ನ, ನಿಯೋಜನೆಯನ್ನ, ಪ್ರಯತ್ನವನ್ನ, ಪ್ರಕ್ರಿಯೆಯನ್ನ ಮಾಡ್ರಿ. ನೀವೆಲ್ಲರೂ ದೊಡ್ಡ ಕನಸನ್ನ, ನೀವೆಲ್ಲರೂ ನೀವು ನಿಮ್ಮ ಮೇಲೆಯೇ ನಂಬಿಕೆ ಇಟ್ಟು, ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟು ನೀವೇನು ಮಾಡಬೇಕು, ಆ ಕನಸನ್ನ ನನಸು ಮಾಡುವ ಸಲುವಾಗಿ ಹೋರಾಟ ಮಾಡಬೇಕು. ಅಂದಾಗ ನೀವು ಏನನ್ನಾದರೂ ಕೂಡ ಸಾಧಿಸಲು ಸಾಧ್ಯ ಇದೆ ಅನ್ನೋ ಮಾತಿನೊಂದಿಗೆ ಇಲ್ಲಿ ಇನ್ನು ಎಲ್ಲರ ಬಗ್ಗೆ ನಾ ಹೇಳ್ಕೊಂತು ಆಮೇಲೆ ಎಲ್ಲರ ಬಗ್ಗೆ ಹೇಳ್ತೀನಿ ರೀ. ಇನ್ನೊಂದು ಒಂದು ಚೆನ್ನಾಗಿ ಒಂದು ವಿಡಿಯೋ ಮಾಡ್ತೀನಿ, ಆ ವಿಡಿಯೋನ ನಿಮ್ಗೆ ತೋರಿಸ್ತೀನಿ ರೀ. ಸೊ thank you, ನಮಸ್ಕಾರ.